ಆಗಿದ್ದೀರಿ.
ನನ್ನ ಕನಸು ಪಾಪದವರಿಗೆ, ಬಡವರಿಗೆ ಏನು ಕೆಲಸ ಆಗಿಲ್ಲ, ನಾ ಮನೆಗಳಿಲ್ಲ, ಅವರಿಗೆ ಮನೆ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ಹೇಳೋದು ನನ್ನ ಕನಸು.
ಈ ಎರಡು ಎರಡೂವರೆ ವರ್ಷದಲ್ಲಿ ಅದು ಪೂರೈಕೆ ಆಗುತ್ತಾ?
ಮಾಡಿಸ್ತೀನಿ ನಾನು. ಅದು ಆಗದೇ ಇರೋ ಕನಸನ್ನೇ ಮಾಡಬೇಕು ಅಂತಲೇ ನನ್ನ ಆಸೆ ಇತ್ತು. ಅದು ದೇವರು ನನ್ನ ಅನುಗ್ರಹದಲ್ಲಿ ನನ್ನನ್ನೇ ಬ ಇಲ್ಲಿ ಬರೆಸಿದ್ದಾರೆ. ಅದನ್ನು ಪ್ರಯತ್ನ ನಾನು ಪಡ್ತೀನಿ. ನನ್ನ ಪ್ರಯತ್ನ ಬಿಡದೆ ನಾನು ಶಪಥ ಮಾಡಿ ತೋರಿಸ್ತೀನಿ ಅಂತ ಹೇಳೋದು ನನ್ನ ಕೋರಿಕೆ.
ಎಷ್ಟೇ ಅವಧಿಗೆ ಸದಸ್ಯರಾಗಿದ್ರಿ ಮೇಡಮ್ ಹಿಂದೆ?
ನಾನು ಹತ್ತು ವರ್ಷ ಹಿಂದೆ ಮಾಡಿ.
ಹತ್ತು ವರ್ಷದಿಂದ ನಗರಸಭೆ ಹೇಗಿದೆ, ಹೇಗೆ ವ್ಯವಸ್ಥೆ, ನಿಮಗೆ ಅನುಭವ ಹೇಗೆ ಉಂಟು?
ಅನುಭವ ಏನು ಅಂತೇಳಿದ್ರೆ, ನನ್ನ ಟಾಸಲ್ಲಿ ಹೋಗಿದ್ದು, ಟಾಸಲ್ಲಿ ಹೋದ್ರೂ ನನ್ನ ಪಕ್ಷನ ಬಿಡದೆ ನನ್ನ ಕಾರ್ಯಕರ್ತರು ನನ್ನ ಜೊತೆ ಬೆಂಬಲ ಇದ್ದರು. ನನ್ನ ವಾರ್ಡ್ ಅಧ್ಯಕ್ಷರಂತೂ ಮೇಯ್ನಾಗಿ ನನ್ನ ಗೆಲ್ಲಿಸಿದ್ರು ಅಲ್ಲಿ ನನ್ನ ವಾರ್ಡಲ್ಲಿ. ಇಪ್ಪತ್ತು ವರ್ಷದಿಂದ ಬರೋ ಕಾಂಗ್ರೆಸ್ ಇದ್ದ ಕೋಟೆನ ಒಡೆದು ಬಿ ಜೆ ಪಿನ ತಂದರು. ನನ್ನ ಕಾರ್ಯಕರ್ತರು ಜ ಬೆಂಬಲ ಕೊಟ್ಟರು. ಅವ್ರನ್ನೂ ನಾನು ಮರೆಯೋಕ್ಕಾಗಲ್ಲ. ಈ ಸ್ಥಾನಕ್ಕೆ ಬರಬೇಕಾದ್ರೆ ಅವರು ನನ್ನ ಜೊತೆ ಇದ್ದರು.
ನಗರದ ಪ್ರಥಮ ಪ್ರಜೆ ನೀವು.
ಹೌದು ಮೇಡಮ್,
ಯಾಕೆಂದ್ರೆ ಹಿಂದೆ ಎರಡೂವರೆ ವರ್ಷದ BJP ಆಡಳಿತನ ಜನ ನೋಡಿ ರೋಸಿ ಹೋಗಿದ್ದಾರೆ.
ಹೌದು ಮೇಡಮ್,
ಹೊಸ ಅಧ್ಯಕ್ಷರ ಆಯ್ಕೆ ಇವತ್ತಿಂದಾಗಿ ಇವತ್ತಿಂದ ಹೊಸ ಆರಂಭ, ಹೊಸತನ ಆರಂಭ.
ಹೌದು ಹೌದು ಹೌದು. ಆರಂಭ ಮೇಡಮ್, ಹೊರ ಮೆ ಹೊಸ ಮೆಟ್ಲು ಹತ್ತಿದ್ದೀನಿ
ಏನು ಜನ ನಿರೀಕ್ಷೆಯನ್ನ ನಿಮ್ಮಿಂದ ಬ ಪಡಿಬೋದು ಜನ?
ನಾನು. ನನ್ನ ಕರ್ತವ್ಯ ಏನು, ಬೆಳಿಗ್ಗೆ ನನಗೇನು ಮಾಡಬೇಕಾಗಿದ್ದ ಕೆಲಸ ಇದೆಯೋ ಅದನ್ನು ಮಾಡ್ತೀನಿ ನಾನು. ಯಾರು ಜನರು ನನ್ನ ನನ್ನನ್ನು ನಂಬಿ ಬಂದವ್ರನ್ನ ಕೈ ಬಿಡಲ್ಲ ನಾನು. ಅವರು ಇವರು ಪಕ್ಷ ಇಲ್ಲ, ಎಲ್ಲರೂ ಒಂದಾಗಿ ಒಂದು ತಾಯಿ ಮಕ್ಕಳಾಗಿ ನಾನು ಕೆಲಸ ಮಾಡಿ ತೋರಿಸ್ತೀನಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ನಿಮಗೆ ವಿಶ್ವಾಸ ಇದೆ ಕೆಲಸ ಮಾಡ್ತೇವೆ ಅಂತ?
ನಾನು ಮಾಡಿ ತೋರಿಸ್ತೀನಿ, ಮಾಡ್ತೀನಿ ಅಂತ ಹೇಳೋ ನನ್ನ ಭರವಸೆ ಇದೆ ಮೇಡಮ್. ನನಗೆ ಜನರ ಬೆಂಬಲ ಇದೆ, ನನ್ನ ಜನರಿದ್ದಾರೆ, ನನ್ನ ಪಕ್ಷ ನನ್ನ ಜೊತೆ ಇದೆ. ಅದರಿಂದ ಯಾರೂ ಕೈ ಬಿಡಲ್ಲ. ನಮಗೆ ಪತ್ರಿಕಾಕರ್ತರು ಅವರೂ ನನ್ನ ಜೊತೆ ಬೆಂಬಲ ಇದ್ದಾರೆ, ಅವ್ರನ್ನೂ ನಾನು ಮರೆಯಲ್ಲ. ಅವ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಈ ಮೂಲಕ ಕೇಳ್ಕೊತೇನೆ. ಇಲ್ಲ, ನಾನು ಎಣಿಸಿಲ್ಲ. ಇದು ನಾನು ಕನಸು ಥರ ಆಯಿತು ನನಗೆ ಇವತ್ತು ಬೆಳಿಗ್ಗೆ ಆಗಿದ್ದು ಇದು. ನಾನು ಇಲ್ಲ ಅಂತಲೇ ಇದ್ದೆ. ನಾನು ನಾನು ನನ್ನ ಅವರಿಗೆ ಉಷಾ ಅವರಿಗೇ ಬಿಟ್ಟು ಕೊಡೋ ಇದರಲ್ಲೇ ಇದ್ದೆ, ಹೇಳಿಬಿಟ್ಟಿದ್ದೆ ನಾನು, ನೀವೇ ಆಗಿ ಅಂತ ಹೇಳೋ ಇದರಲ್ಲಿದ್ದೆ. ಆದರೆ ನಾನು ಏನೋ ಒಂದು I D card, Aadhaar card ಏನೂ ತಂದಿಲ್ಲ, ಹಂಗೆ ಬಂದೆ. ಅದು ಏನು ದೇವ್ರದ್ದು ಅನುಗ್ರಹ ಕಾಣ್ತದೆ, ನನ್ನನ್ನೇ ಕೂರಿಸಿದ್ದಾರೆ ಅಲ್ಲಿ.
ನೀವು ಪ್ರೇಯರ್ ಮಾಡಿ ಬಂದಿದ್ದೀರಾ ಬೆಳಿಗ್ಗೆ?
ಹಾಂ, ದೇವರು, ನಾನು ಬೆಳಿಗ್ಗೆ ಎದ್ದರೆ ನಾನು ದೇವ್ರ ಪೂಜೆ ಇಲ್ಲದೆ ನಾನು ಕೆಲಸ ಮಾಡಲ್ಲ. ನಾ ಹಾಂ
ಅಲ್ಲ, ಯಾವತ್ತು ಏನಿದ್ರು ಸಹ ನಗರದ ಪ್ರಥಮ ಬಹಳ ದೊಡ್ಡ ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಇದೆ.
ಹೌದು ಹೌದು ಮೇಡಮ್, ಅದ್ರ ದೊಡ್ಡ ಮೆಟ್ಲು ಹತ್ತು ಬಿಟ್ಟಿದ್ದೀನಿ, ದೊಡ್ಡ ಮೆಟ್ಲು ಹತ್ತಿದ್ದೀನಿ.
ಇಲ್ಲಿ ಸಾವಿರ ಸಾವಿರಾರು ಜನ ಬರುವಂತದ್ದು.
ಆ ಮೆಟ್ಲನ್ನ ಹೇಗೆ ಪೂರೈಸಬೇಕು ಅಂತ ಹೇಳೋದು ನನ್ನ ಕರ್ತವ್ಯ.
ನಿಮಗೆ ನಗರಸಭೆಯ ವಾತಾವರಣ ಬಹಳ ಚಂದ ಗೊತ್ತಿದೆ ಹೇಗಿದೆ ಅಂತೇಳಿ.
ಹೌದು ಮೇಡಮ್, ಹೌದು. ಎಲ್ಲರೂ ನನಗೆ ಓಡಾಡಿದ್ದೀರ.
ಯಾಕಂತೇಳಿ ನಗರಸಭೆಗಳಿಗೆ ಬಹಳಷ್ಟು ಓಡಾಡಿದ ಹೆಣ್ಮಗಳು ನೀವು.
ಹೌದು ಹೌದು ಮೇಡಮ್. ಎಲ್ಲರಿಗೆ ನನ್ನ ಎಲ್ಲರದ್ದು ಆಸೆಯಿಂದ ನಾನು ಆಗಿದ್ದೀನಿ. ಎಲ್ಲರಿಗೂ ನಾನು ಸಾಥ್ ಕೊಡಬೇಕು ಅಂತ ಈ ಮೂಲಕ ಕೆಲ್ ಕನ್ನಡ ಕಲ್ತಿಲ್ಲ ಅಂತ ಹೇಳಿದ್ರೆ ನಾನು ತಮಿಳ್ನಾಡಲ್ಲಿ ಇದ್ದು ಓದಿ ಬಂದಿದ್ದು.
ಯಾಕೆ ನೀವು ಕನ್ನಡ ಕಲ್ತಿಲ್ಲ?
ಆದರೆ ನನಗೆ ಇನ್ನು ಇದ್ರದ್ದು ಕನ್ನಡ ಸ್ವಲ್ಪ ಇದು ಲಿಪಿ ಭಾಷೆ ಉಂಟಲ್ಲ, ಅದು ಸ್ವಲ್ಪ ನನಗೆ ಟಫ್ ಆಯಿತು. ಹಾಗಾಗಿ ನಾನು ಅದನ್ನು ಕಲ್ತಿಲ್ಲ. ಈಗ ಕಲಿತಾನೇ ಇದ್ದೀನಿ ನಾನು.
ಈಗ ನಿಮಗೆ ಕಷ್ಟ ಅನ್ಸಲ್ವಾ? ಈಗ ಹೇಗೆ ನಿಭಾಯಿಸ್ತೀರಾ ಇದೆಲ್ಲವನ್ನು?
ಈಗ ಕಷ್ಟ ಅನಿಸಲ್ಲ ಮೇಡಮ್. ನಾನು ಎಲ್ಲವನ್ನು ನಿಭಾಯಿಸಿ ತೋರಿಸ್ತೀನಿ ಮೇಡಮ್, ನಾನು ಮಾಡಿ ತೋರಿಸ್ತೀನಿ.
ಮೇಡಮ್ ನೀವು
ಒಂದು ಫಸ್ಟ್ ಮೆಟ್ಲು ಹತ್ತಿದ್ದೀನಿ, ಅನುಭವ ಪಡ್ತೀನಿ ನಾನು, ಅನುಭವ ಪಟ್ಟು ನಾನು ಮಾಡ್ತೀನಿ. ಕನ್ನಡ ಬರ್ತದೆ.
ನೀವ್ಯಾಕೆ ಮಧ್ಯೆ ಹೇಳ್ತೀರಾ ಅವ್ರು ಹೇಳುವಾಗ? ನಿಮ್ಮನ್ನ ಕೇಳಿದೇವ್ರಿ ನಾವು?
ಅಲ್ಲ ಅಲ್ಲ, ಬಿಡಿ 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 ಬಿಡಿ. ಅಲ್ಲ, ನಾನು ಮಾತು ಆಡ್ತೀನಲ್ಲ, ಕನ್ನಡ ಭಾಷೆ ಗೊತ್ತುಂಟು. ನೀವು ಈಗ ನೀವು ಬಂದು ಹೇಳುವಾಗ ಈಗ ಏನು ಗೊತ್ತಾ, ಅರ್ಜಿ ಕೊಡುವಾಗ ಅದು
ಇಲ್ಲ, ನಾನು ಅದನ್ನ ನಾನು ನನ್ನ ಪ್ರಶ್ನೆ ನಿಮ್ಗೆ ನನ್ನ ಪ್ರಶ್ನೆ ಕೆಲವರು ತಗೊಂಡ್ಬಂದು ಅರ್ಜಿ ಕೊಡುವಾಗ ನೀವು ಅದನ್ನ ಯಾವ ರೀತಿ ಅದನ್ನ ಮಾಡ್ತೀರಾ ಅಂತ ಹೇಳೋದು ನನ್ನ ಪ್ರಶ್ನೆ. ನಿಮಗೆ ಕನ್ನಡ ಬರುತ್ತೆ ಬರಲ್ಲ ಇಲ್ಲ, ಬಹಳ ಚಂದ ಸ್ಪಷ್ಟವಾಗಿ ಸ್ಫುಟವಾಗಿ ಅರ್ಥಪೂರ್ಣವಾಗಿ ಮಾತಾಡ್ತಾ ಇದ್ದೀರಾ.
ಹಾಂ
ಕನ್ನಡ ಬರಲ್ಲ ಅಂತ ನಾನು ಹೇಳಿಲ್ಲ.
ಹಾಂ ಆಯ್ತು ಆಯ್ತು ಮೇಡಮ್, ಅದನ್ನು ಅರ್ಥ ಮಾಡಿಸ್ಕೊಳ್ತೀನಿ ಮೇಡಮ್, ಮಾಡಿಸ್ಕೊಂಡು ನಾನು ಮಾಡ್ತೀನಿ ಮೇಡಮ್.
ಮತ್ತೆ ಇನ್ನೊಂದು ಸಮಸ್ಯೆ ಇದೆ ಮೇಡಮ್, ಯಾರಾದರೂ ಸದಸ್ಯರು ಅಥವಾ ನಿಮ್ಮ ಆಡಳಿತ ಮಂಡಳಿ ನಿಮಗೆ ಒಂದು ಲೆಟರ್ ಕೊಡ್ತಾರೆ, ನೀವು
ಹಾಂ,
ಮನವಿ ಕೊಡ್ತಾರೆ.
ಓದದೆ ಅದನ್ನ ಸೈನ್ ಹಾಕ್ಲಿಕ್ಕೆ ಆಗಲ್ಲ.
ಆಗಲ್ಲ, ನಾವು ಓದಿಬಿಟ್ಟೆ
ಆ, ಹೇಗೆ ಅರ್ಥ ಮಾಡ್ ಹೇಗೆ
ಹೇಗೆ
ಹಾಕ್ತೀವಿ ಮೇಡಮ್.
ಓದಕ್ಕೆ ಗೊತ್ತಿಲ್ಲಲ್ಲ,
ಮಾಡ್ಕೊಳ್ತೀರಾ? ಹೇಗೆ ಇದು ಬಹಳ ದೊಡ್ಡ ಜವಾಬ್ದಾರಿ ಪೋಸ್ಟ್ ಇದು.
ಅಲ್ಲ, ನಾವು ಓದ್ತೀನಿ, ಓದದೆ ಅಂತ ಹೇಳಿ ಆ ಥರ ಏನೂ ಇಲ್ಲ.
ಟ್ರಾನ್ಸ್ಲೇಟ್ ಮಾಡ್ಕೊಳ್ತೀರಾ?
ಸ್ವಲ್ಪ ಹಾಂ ಮಾಡ್ಕೊಳ್ತೀನಿ ಮೇಡಮ್, ಮಾಡ್ಕೊಂಡು ಮಾಡ್ತೀನಿ ನಾನು. ಹಾಗೆ ಏನೂ ಇದು ತೊಂದರೆ ಇಲ್ಲ. ದೇವರಿದ್ದಾರೆ, ಎಲ್ಲ ಜನರು ನನ್ನ ಜೊತೆ ಸಾಥಿದ್ದಾರೆ, ಯಾರಿಗೂ ತೊಂದರೆ ಆಗದಂಗೆ ನಡ್ ನಡೆಸಿ ತೋರಿಸ್ತೀನಿ ಮೇಡಮ್.
ಐದು ವರ್ಷದ ಹಿಂದೆ ಕೋರ್ಟಿಗೆ ಹತ್ತಿದಂತ ಹೆಣ್ಮಗಳು ಒಂದು ಓಟಲ್ಲಿ ಸೋತಂತ ಹೆಣ್ಮಗಳು ಅಲ್ಲ, ಸಮ ಸಮ ಬಂದು ಚೀಟಿಯಲ್ಲಿ
ಹೌದು ಹೌದು ಮೇಡಮ್, ಅದ್ರದ್ದು ಫಲನ ಸಿಕ್ಕಿದ್ದು ನನಗೆ. ಹೌದು ಮೇಡಮ್. ಅಲ್ಲ, ಆಗನೂ ನಾನು ಕಷ್ಟಪಟ್ಟಿದ್ದೀನಿ. ಐದು ವರ್ಷವೂ ನನ್ನ ಪಕ್ಷನ ಬಿಡದೆ ನಾನು ಹಿಂದೆ ನಾನು ಕೆಲಸ ಮಾಡಿದ್ದೀನಿ. ನಾನು ಸೋತೆ ಅಂತೇಳಿ ನಾನು ಮನೇಲಿ ಕೂತಿಲ್ಲ. ನನ್ನ ಜನರಿಗೆ ಏನು ಮಾಡಬೇಕು ಎಲ್ಲ ಕೆಲಸಗಳು ನಾನು ಮಾಡ್ಕೊಂಡು ಬಂದೆ, ಸುಮ್ಮನೆ ಇತ್ತಿಲ್ಲ.
ಖುಷಿ ಕೊಟ್ಟಿದೆ ಪೋಸ್ಟ್, ಖುಷಿ ಕೊಟ್ಟಿದೆ.
ಹಾಂ, ಖುಷಿ ಕೊಟ್ಟಿದೆ ಮೇಡಮ್. ನನ್ನ ಪಕ್ಷದವರು ನನ್ನನ್ನು ಗುರುತಿಸಿದ್ದಾರೆ, ನಾನು ಅವ್ರನ್ನ ಮರೆಯೋದಿಲ್ಲ ಮೇಡಮ್. ಆಗಲಿ ಮೇಡಮ್, thanks.
Sir, ಈಗ ಕಳೆದ ಎರಡೂವರೆ ವರ್ಷ ಹಿಂದೆ BJP ಅಧಿಕಾರಕ್ಕೆ ಬಂತಿಲ್ಲಿ ನಗರಸಭೆ. ಆದರೆ ಜನರಲ್ಲಿ ಇನ್ನೂ ಅಸಮಾಧಾನ ಇದೆ, ಈ ಅವಧಿಯಲ್ಲಿ ಏನೂ ಆಗಿಲ್ಲ, ಜನರಿಗೆ ನ್ಯಾಯ ಸಿಕ್ಕಿಲ್ಲ, ಅದು ಮುಂದೆ ನೆರವೇರುತ್ತೆ.
ಖಂಡಿತವಾಗಿಯೂ ಕಳೆದ ಎರಡೂವರೆ ವರ್ಷಗಳಲ್ಲಿ ಅಭಿವೃದ್ಧಿ ಕೆಲಸಗಳು ನಡೆದಿದೆ. ಆದರೆ ಕೆಲವು ಪ್ರಚಾರದ ಕೊರತೆ, ಅದರಿಂದಾಗಿ ಅದು ಎಷ್ಟು ಮುನ್ನೆಲೆಗೆ ಬಂದಿಲ್ಲ. ಮುಂದಿನ ಈ ಅವಧಿಯಲ್ಲಿ ನಾವು ಆದಷ್ಟು ನಮ್ಮ ನಮ್ಮ ಎಲ್ಲ ಸದಸ್ಯರ ಸಹಕಾರವನ್ನು ತಗೊಳ್ತಾ, ನಮ್ಮ ಆಯುಕ್ತರು ಇರ್ಬೋದು, ನಮ್ಮ ಈ ಕ್ಷೇತ್ರದ ಎಮ್ ಎಲ್ ಎಗಳಿರ್ಬೋದು, ಎಂ ಪಿ ಇದ್ದಾರೆ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಮುಂದಿನ ಈ ಒಂದು ಅವಧಿಯನ್ನು ಯಶಸ್ವಿಯಾಗಿ ಅಭಿವೃದ್ಧಿಯ ಪಥದಲ್ಲಿ ನಡೆಸುವಂಥ ಒಂದು ಕೆಲಸಕ್ಕೆ ಕೈ ಹಾಕ್ತೀವಿ. ಅಧ್ಯಕ್ಷರ ಮತ್ತು ಸರ್ವ ಸದಸ್ಯರ ಸಹಕಾರವನ್ನು ಪಡೆಯುತ್ತಾ ನ ಈ ನಗರಸಭೆಗೆ ಏನೊಂದು ಅಭಿವೃದ್ಧಿಯಲ್ಲಿ ಕುಂಠಿತ ಆಗಿದೆ ಅಂತ ಹೇಳುವಂಥ ಏನು ಮಾತಿದೆ, ಅದನ್ನು ಕಮ್ ಅಭಿವೃದ್ಧಿಯ ಪಥ ಇದರಲ್ಲಿ ನಾವು ಮುಂದುವರ್ಕೊಂಡು ಹೋಗ್ತೀವಿ.
ಏನ್ ಅನಿಸುತ್ತೆ ಉಪಾಧ್ಯಕ್ಷ ಸ್ಥಾನ ಅಲಂಕರಿಸಿದ್ದೀರಾ?
ಉಪ
ಉಪಾಧ್ಯಕ್ಷ ಸ್ಥಾನನ ಇವತ್ತಿನ ಅಲಂಕರಿಸಿದ್ದೀರಾ, ಬಹುಶಃ ಅಧ್ಯಕ್ಷರ ಬದಲು ನೀವೇ ಅಧ್ಯಕ್ಷರಾಗ್ಬಿಡ್ತೀರಾ ಅಂತ ಮುಂದೆ?
ಹಾಂ ಇಲ್ಲ ಇಲ್ಲ, ಅಧ್ಯಕ್ಷರು ಅಧ್ಯಕ್ಷರೇ, ಉಪಾಧ್ಯಕ್ಷ ಸ್ಥಾನ ನನಗೆ ಒಂದು ಪಕ್ಷ ಮತ್ತು ನಮ್ಮ ನಮ್ಮೆಲ್ಲ ಸದಸ್ಯರು ಸೇರಿ ನಮ್ಮ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಒಂದು ಧನ್ಯವಾದಗಳನ್ನು ಹೇಳ್ತೇನೆ.
ಏನ್ ಅನಿಸ್ತಾ ಇದೆ ನಿಮ್ಗೆ? ಯಾವ ರೀತಿ ಅಭಿವೃದ್ಧಿಯನ್ನು ಮಡಿಕೇರಿಯಲ್ಲಿ ಮಾಡಿದ್ದೀರಾ?
ಅಭಿವೃದ್ಧಿ ವಿಚಾರದಲ್ಲಿ ನಾವು ನಮ್ಮ ಶಾಸಕರು ಮತ್ತು ಸಂಸದರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಸರ್ವ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ಇನ್ನೇನು ಏನು ಕೆಲಸ ಆಗಬೇಕು ಅದನ್ನೆಲ್ಲ ಕೂತು ಮಾತಾಡಿ ನಾವು ಒಂದು ತೀರ್ಮಾನಕ್ಕೆ ಬಂದು ನಮ್ಮ ನಾಳೆಯಿಂದಲೇ ನಮ್ಮ ಕೆಲಸವನ್ನು ಶುರು ಮಾಡ್ತೀವಿ.
ಎರಡೂವರೆ ವರ್ಷದ BJP ಅವಧಿ ಹೇಳಿಕೊಳ್ಳುವಷ್ಟು ಕೆಲಸವನ್ನ ಮಾಡಿಲ್ಲ ಅಂತ ಹೇಳೋ ಆರೋಪಗಳು ಇದ್ದಾವೆ. ಇನ್ನು ಇರೋದು ಒಂದೂವರೆ ವರ್ಷದ ಅವಧಿ.
ಅಂಥ ಆರೋಪಗಳಿಗೆ ಇನ್ನು ಆಸ್ಪದ ಕೊಡೋದಿಲ್ಲ. ನನ್ನ ಈ ಅವಧಿಯನ್ನು ಯಶಸ್ವಿಯಾಗಿ ಅಭಿವೃದ್ಧಿ ಮಾಡ್ತಾ ತಮ್ಮ ಅವಧಿಯನ್ನು ನಾವು ಮುಂದೆ ಕೂಡ ಚುನಾವಣೆ ನಡೆದಾಗ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕಂತ ಹೇಳೋ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ.
ಸರ್, ಇನ್ನು ನೀವು ಮೊನ್ನೆ ಪತ್ರಿಕಾಗೋಷ್ಠಿ ನಡೆಸಿ ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳು ಪ್ರಗತಿಯಲ್ಲಿದೆ ಅಂತ ಹೇಳಿದ್ರಿ. ಆದರೆ ಇನ್ ಈ ಪ್ರಧಾನ ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಎರಡು ವರ್ಷ ಹಿಂದೆ ಅರ್ಜಿ ತಗೊಂಡು ಇನ್ನೂ ಪೆಂಡಿಂಗ್ ಇದೆ. ನೀವು ಪ್ರತಿ ಸಲ ಜಾಗ ಸಿಕ್ಕಿಲ್ಲ, ಜಾಗ ಇಲ್ಲ ಅಂತ ಹೇಳಿ ನಾವು ನೋಡ್ತೀವಿ. ಈ ಯೋಜನೆ ಗತಿ ಏನು?
ಈ ಯೋಜನೆ ನಾವು ಸಹ ನಮ್ಮ ಶಾಸಕರೊಟ್ಟಿಗೆ ಕೂತು ಮಾತಾಡಿ ಅದು ಅದು ಯಾವ ರೀತಿ ಮಾಡಬೇಕು, ಜಾಗದ ಕೊರತೆ ಏನಿದೆ ಅದನ್ನ ನಿವಾರಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಜಾಗದ ಕೊರತೆ ಹೇಗೆ ನಿವಾರಿಸ್ತೀರಿ?
ಅದೇ ಈಗ ಜಾಗದ ಏನು ಪ್ರಾಬ್ಲಮ್ ಇದೆ, ಜಾಗ ಸಿಗ್ತಿಲ್ಲ ಅಂತ, ಅದು ಏನು ಮಾಡ್ಬೇಕು ಅಂತೇಳಿ ತಿಳಿದು ಮಾತಾಡಿ ನಾನು ಮಾತಾಡ್ತೀನಿ.
ಇನ್ನೊಂದು ಐದು ವರ್ಷಕ್ಕೆ ಸರ್?
ನಮ್ಮ ಈ ಅವಧಿಯಲ್ಲಿ ಮುಗ್ಸೋಕ್ಕೆ ನೋಡ್ತೀವಿ.
ಸರ್, ಮನೆಯೊಂದು ಮೂರು ಬಾಗಿಲಾಗಿದೆ BJP, ಎಲ್ಲ ಒಂದೇ ಬಾಗಿಲಾಗ್ತದ?
ಒಂದೇ ಬ ಇಲ್ಲ ಒಂದೇ ಬಾಗಿಲು, ಈಗ ಒಂದೇ ಬಾಗಿಲು. ನಾವು ಸರ್ವಸಮ್ಮತದ ಅಭ್ಯರ್ಥಿಯಾಗಿ ಇಬ್ಬರನ್ನ ಆಯ್ಕೆ ಮಾಡಿದ್ದಾರೆ.
ಮೂರು ಬಾರಿ
ಕೆಲವು ದೊಡ್ಡ ಪಕ್ಷ ಆಗಿದ್ದರಿಂದ ಕೆಲವು ಆಕಾಂಕ್ಷಿಗಳಿದ್ದರು, ಅವರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು, ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತಗೊಂಡು, ಮತ್ತು ಪಕ್ಷದ ಪಕ್ಷದಲ್ಲಿ ಸಹ ಎಲ್ಲ ಪದಾಧಿಕಾರಿಗಳಿದ್ದಾರೆ, ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಒಂದು ಆಯ್ಕೆ ಮಾಡಿದ್ದಾರೆ.
ಹಿರಿಯರನ್ನ ಗೌರವಿಸ್ ಗೌರವಿಸಲಿಲ್ಲ ಪಕ್ಷ ಅಂತ ಹೇಳುವಂತ ಆಪಾದನೆ ಬರ್ತಾ ಇದೆ.
ಖಂಡಿತವಾಗಿ ಇಲ್ಲ, ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಇವತ್ತು ಎಲ್ಲರೂ ಕೂಡ ಈ ಒಂದು ಪ್ರಕ್ರಿಯೆಗೆ ಸಹಕಾರ ನೀಡಿದ್ದಾರೆ. ಎಲ್ಲೂ ನಮ್ಮಲ್ಲಿ ಅಪಸ್ವರ ಇಲ್ಲ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.